So welcome to SiddhashreeGK channel. ಈ ಒಂದು ದಿನ ನಾವು ಸೆಲ್ಸಿಯಸ್ ಸ್ಕೇಲ್ ಮತ್ತು ಫ್ಯಾರನ್ ಹೀಟ್ ಸ್ಕೇಲ್ಗಳ ಕುರಿತು ಚರ್ಚಿಸೋಣ. ಸೊ ಈ ಒಂದು ಸೆಲ್ಸಿಯಸ್ ಸ್ಕೇಲ್ ಮತ್ತು ಫ್ಯಾರನ್ ಹೀಟ್ ಮೇಲೆ ಕಡೆ ಅಂದರೆ 2024ನಲ್ಲಿ CT ಮೇಲೆ ಕನ್ವರ್ಟ್ ಮಾಡೋದ್ರ ಮೇಲೆ ಒಂದು ಪ್ರಶ್ನೆ ಕೇಳಿದ್ದಾರೆ ಮೆಂಟಲ್ ಎಬಿಲಿಟಿದಲ್ಲಿ. ಮೊದಲನೇದಾಗಿ ಸೆಲ್ಸಿಯಸ್ ಸ್ಕೇಲು ಮತ್ತು ಫ್ಯಾರನ್ ಹೀಟ್ ಸ್ಕೇಲ್ನಲ್ಲಿರುವ ಕುದಿಯುವ ಬಿಂದು ಮತ್ತು ಘನೀಕರಿಸುವ ಬಿಂದು ಎಷ್ಟದ ಅಂತ ತಿಳ್ಕೊಂಬರ್ರಿ. ಫಸ್ಟು ಸೆಲ್ಸಿಯಸ್ ಡಿಗ್ರಿ ನೋಡ್ರಿ. Water boils at in Celsius degree scale 100 degree Celsius. ಇದು ಕುದಿಯುವ ಬಿಂದು. ಬಾಯ್ಲ್ಸ್ ಅಂದರೆ ಕುದಿಯುವ ಬಿಂದು. ಫ್ರೀಜಸ್ ಎಟ್ ಅಂದರೆ ಘನೀಕರಿಸುವ. ಎಷ್ಟು ಘನೀಕರಣ ಇರ್ತದೆ ಸೆಲ್ಸಿಯಸ್ ಸ್ಕೇಲ್ನಲ್ಲಿ? 0 ಡಿಗ್ರಿ ಸೆಲ್ಸಿಯಸ್ ಇರ್ತದೆ, ಬಟ್ ಕುದಿಯುವ ಬಿಂದು 100 ಡಿಗ್ರಿ ಸೆಲ್ಸಿಯಸ್ ಇರ್ತದೆ. ಅದೇ ರೀತಿಯಾಗಿ ಫ್ಯಾರನ್ ಹೀಟ್ ಸ್ಕೇಲ್ನಲ್ಲಿ ಕುದಿಯುವ ಅಂದರೆ ಬಾಯ್ಲ್ಸ್ ಎಟ್ ಅಂದರೆ ಕುದಿಯುವ ಬಿಂದು 212 ಡಿಗ್ರಿ ಫ್ಯಾರನ್ ಹೀಟ್ ಇದ್ದರೆ ಘನೀಕರಿಸುವ ಬಿಂದು ಎಷ್ಟಿರ್ತದೆ ಫ್ಯಾರನ್ ಹೀಟ್ನಲ್ಲಿ ಅಂದರೆ 32 ಡಿಗ್ರಿ ಫ್ಯಾರನ್ ಹೀಟ್ ಇರ್ತದೆ. ಗೊತ್ತಾಯ್ತಾ ಅಂತ ಅನ್ಕೋತೀನಿ. ಸೆಲ್ಸಿಯಸ್ನಲ್ಲಿ ಕುದಿಯುವ ಬಿಂದು 100 ಡಿಗ್ರಿ, ಫ್ಯಾರನ್ ಹೀಟ್ನಲ್ಲಿ 212 ಡಿಗ್ರಿ ಫ್ಯಾರನು. ಅದೇ ರೀತಿಯಾಗಿ ಸೆಲ್ಸಿಯಸ್ನಲ್ಲಿ ಘನೀಕರಿಸುವುದು 0 ಡಿಗ್ರಿ ಸೆಲ್ಸಿಯಸ್ಸು ಮತ್ತು ಫ್ಯಾರನ್ ಹೀಟ್ನಲ್ಲಿ ಘನೀಕರಿಸುವುದು 32 ಡಿಗ್ರಿ ಫ್ಯಾರನ್ ಹೀಟ್. ಸೊ ಇದು ಯಾವ ರೀತಿಯಾಗಿ ಸೆಲ್ಸಿಯಸ್ನಿಂದ ಫ್ಯಾರನ್ ಹೀಟ್ಗೆ ಕನ್ವರ್ಟ್ ಮಾಡಬೇಕಂಬುದು ನೋಡಂಬರ್ರಿ. First question, conversion from Celsius scale to Fahrenheit scale. So ಇಲ್ಲಿ ಮೊದಲನೇದು ಎಷ್ಟು ಡಿಗ್ರಿ ಕೊಟ್ಟರು ಅಂತಂದರೆ 40 ಡಿಗ್ರಿ ಸೆಲ್ಸಿಯಸ್ ಕೊಟ್ಟಾರೆ. ಈಗ ನಾವೇನು ಮಾಡಬೇಕು ಅಂದರೆ ಇದು ಫ್ಯಾರನ್ ಹೀಟಿಗೆ ಕನ್ವರ್ಟ್ ಮಾಡಬೇಕು. ಫಸ್ಟ್ ಸ್ಟೆಪ್ ಏನು ಮಾಡಬೇಕಂತಂದರೆ ಕೊಟ್ಟಿರುವ 40 ಡಿಗ್ರಿ ಸೆಲ್ಸಿಯಸ್ಗೆ ಏನು ಮಾಡಬೇಕು, ಇಂಟು 9 ಮಾಡಬೇಕು. ಎಷ್ಟು? 40 ಡಿಗ್ರಿ ಇಲ್ಲಿ ಆಲ್ರೆಡಿ ಕೊಟ್ಟಾರ. ಈ 40 ಡಿಗ್ರಿಗೆ ನಾವು ಏನು ಮಾಡಬೇಕು, ಇಂಟು 9 ಮಾಡಬೇಕು. ಸೊ ಇಂಟು 9 ಮಾಡಿದಾಗ ಆನ್ಸರ್ ಏನು ಬರ್ತದೆ? 9 into 0 0, 9 4 36, ಅಂದರೆ ಏನು ಬಂತು? 360 ಬಂತು. ಫಸ್ಟ್ ಸ್ಟೆಪ್ ಏನು ಮಾಡಬೇಕು, ಕೊಟ್ಟಿರುವಂಥ 40 ಡಿಗ್ರಿ ಸೆಲ್ಸಿಯಸ್ಗೆ ಇಂಟು 9 ಮಾಡಿದಾಗ ಬಂದಿದೆ ಎಷ್ಟು ಆನ್ಸರು? 360 ಬಂತು ಆನ್ಸರ್. ಸೊ ಈ ಬಂದಿರುವ ಆನ್ಸರ್ಗೆ ಏನು ಮಾಡಬೇಕು, ಸೆಕೆಂಡ್ ಸ್ಟೆಪ್ ಅಂತಂದರೆ ಡಿವೈಡ್ ಮಾಡಬೇಕು. ಫಸ್ಟ್ ಸ್ಟೆಪ್ಪು ಇಂಟು 9 ಮಾಡಿದ್ರೆ ಸೆಕೆಂಡ್ ಸ್ಟೆಪ್ಪು ಡಿವೈಡ್ ಮಾಡಬೇಕು, ಡಿವೈಡೆಡ್ ಬೈ 5 ಮಾಡಬೇಕು. ಸೊ ಡಿವೈಡೆಡ್ ಬೈ 5 ಮಾಡಿದಾಗ ಇಲ್ಲಿ 5 ಕೊಟ್ಟರೆ ಮ್ಯಾಲೇನದ 360, ಅಂದರೆ 360 365 5 ಯಾವ ರೀತಿ ಮಾಡಬೇಕಂತಂದರೆ ಇಲ್ಲಿ ತೆಳಗ 5 1 5, 5 7 35, ಅಂದರೆ ಇಲ್ಲಿ ಇನ್ನೂ 1 ಉಳಿತು, ಅಂದರೆ 10 ಆಯಿತು. 5 2 10. ಸೊ ಅಂದರೆ ಆನ್ಸರ್ ಎಷ್ಟು ಬಂತು? 72 ಬಂತು. ಥರ್ಡ್ ಸ್ಟೆಪ್ ಏನು ಮಾಡಬೇಕು ಅಂತಂದರೆ first step into 9, second step divided by 5. So answer ಎಷ್ಟು ಬಂತು? 72 ಡಿಗ್ರಿ ಬಂತು. ಸೊ ಈ ಬಂದಿರುವ ಆನ್ಸರ್ಗೆ ಲಾಸ್ಟ್ ಸ್ಟೆಪ್ ಏನು ಮಾಡಬೇಕು ಅಂತಂದರೆ ಪ್ಲಸ್ ಮಾಡಬೇಕು. ಎಷ್ಟು ಮಾಡಬೇಕು? 32. ಅಂದರೆ ಇಲ್ಲಿ ಘನೀಕರಿಸುವ ಬಿಂದು ಏನಿರ್ತದಲ್ಲ ಅದು ಲಾಸ್ಟ್ ಸ್ಟೆಪ್ ತಗೋಬೇಕು. ಅಂದರೆ 72 ಪ್ಲಸ್ 32 ಮಾಡಿದ್ರೆ ಆನ್ಸರ್ ಎಷ್ಟು ಬಂತು ನಮ್ಗೆ? 104. ಸೊ 40 ಡಿಗ್ರಿ ಸೆಲ್ಸಿಯಸ್ ಇದ್ದಿದ್ದು ಫ್ಯಾರನ್ ಹೀಟ್ನಲ್ಲಿ ಕನ್ವರ್ಟ್ ಮಾಡಿದ್ರೆ ಎಷ್ಟು ಬಂತು ಆನ್ಸರು? 104 ಡಿಗ್ರಿ ಫ್ಯಾರನ್ ಹೀಟ್ ಬಂತು. ಸೊ ಇನ್ನೊಂದು ಸರಿ ಹೇಳ್ತೀನಿ ಕೇಳ್ಕೊರಿ. 40 ಡಿಗ್ರಿ ಸೆಲ್ಸಿಯಸ್ ಇದ್ದಿದ್ದು ಫ್ಯಾರನ್ ಹೀಟ್ ಮಾಡಬೇಕಿದ್ರೆ ಫಸ್ಟ್ ಸ್ಟೆಪ್ಪು ಇಂಟು 9 ಮಾಡಬೇಕು. ಬಂದಿರುವ ಆನ್ಸರ್ಗೂ ಡಿವೈಡೆಡ್ ಬೈ 5 ಮಾಡಬೇಕು. ಆ ಬಂದಿರುವ ಆನ್ಸರ್ಗೆ ಏನು ಮಾಡಬೇಕು? ಪ್ಲಸ್ 32 ಮಾಡಿದಾಗ ನಮಗೇನು ಬರ್ತದೆ? ಆನ್ಸರ್ಸ್ ಬರ್ತವೆ. ಸೊ ಇನ್ನೂ ಎರಡು ಎಕ್ಸಾಂಪಲ್ ನೋಡೋಣ ಬರ್ರಿ. ಸೊ ಸೆಕೆಂಡ್ ಒನ್ ಎಕ್ಸಾಂಪಲ್ ಇಲ್ಲಿ ನೋಡ್ರಿ. ಇಲ್ಲಿ ಎಷ್ಟು ಕೊಟ್ರ? 35 ಡಿಗ್ರಿ ಸೆಲ್ಸಿಯಸ್ ಕೊಟ್ಟರು. ಸೊ 35 ಫಸ್ಟ್ ಸ್ಟೆಪ್ ಏನು ಮಾಡಬೇಕು? ಇಂಟು 9 ಮಾಡಬೇಕು. ಎಷ್ಟು ಬಂತು ಆನ್ಸರು? 315. ಅಂದರೆ 5 9 45. ಸೊ ಅದೇ ರೀತಿಯಾಗಿ ಇಂಟು ಮಾಡಿದಾಗ ನಮಗೆ 315 ಬಂತು. ಈ ಒಂದು 315 ಬಂದಾಗ ಸೆಕೆಂಡ್ ಸ್ಟೆಪ್ ಏನು ಮಾಡಬೇಕು ನಾವು? ಡಿವೈಡೆಡ್ ಬೈ 5 ಮಾಡಬೇಕು. ಡಿವೈಡೆಡ್ ಬೈ 5 ಮಾಡಿದಾಗ ಏನು ಬಂತು? 63 ಬರ್ತದೆ. 63 ಬಂದಿರೋ ಆನ್ಸರ್ಗೆ ನಾವು ಲಾಸ್ಟ್ ಸ್ಟೆಪ್ ಏನು ಮಾಡಬೇಕು? ಪ್ಲಸ್ 32. ಇಲ್ಲಿ ಏನು ನೆನಪಿಕ್ಕೋಬೇಕು? ಸೆಲ್ಸಿಯಸ್ ಟು ಫ್ಯಾರನ್ಹೀಟ್ ಅಂದ್ರೆ into 9 divided by 5 plus 32. ಅರ್ಥ ಆಯ್ತು ಅನ್ಕೋತೆ. ಸೊ ಲಾಸ್ಟ್ ಒಂದು ನೋಡ್ರಿ, 20 ಡಿಗ್ರಿ ಸೆಲ್ಸಿಯಸ್ ಕೊಟ್ಟಾರೆ. ಫಸ್ಟ್ ಏನು ಮಾಡಬೇಕು? ಯಾವಾಗ ಭೀ ಫಸ್ಟ್ ಸ್ಟೆಪ್ ಇಂಟು 9, ಬಂದಿರುವ ಆನ್ಸರ್ಕ divided by 5, last answer plus 32. ಇದು ಏನಾಗ್ತದ? ಆನ್ಸರ್ ಆಗ್ತದೆ. ಸೊ ಈಗ ನಾವು ಸೆಲ್ಸಿಯಸ್ ಟು ಫ್ಯಾರನ್ ನೋಡಿದೇವಿ. ಈಗ ನಮ್ಗೆ ಫ್ಯಾರನ್ ಹೀಟ್ ಕೊಟ್ಟಿರ್ತಾರೆ, ನಾವು ಸೆಲ್ಸಿಯಸ್ ಮಾಡಬೇಕು. ಯಾವ ರೀತಿಯಾಗಿ ಮಾಡಬೇಕು ಅಂದ್ರೆ ಅದರದ್ದು ರಿವರ್ಸ್ ಇರ್ತದೆ, ಅಂದ್ರೆ ಕೆಳಗಿಂದ ಮ್ಯಾಲೆ ಬರ್ಬೇಕು ಈಗ ಇಲ್ಲಿ. ಸೊ ಇಲ್ಲೇನು ಮಾಡಬೇಕು? ಅಲ್ಲಿರುವ ಲಾಸ್ಟ್ ಸ್ಟೆಪ್ ಇಲ್ಲಿ ಫಸ್ಟ್ ಬರ್ತದೆ. ಬಟ್ ಏನಾಗ್ತಾವೆ ಅಂತಂದರೆ ಸೈನ್ ಆಲ್ಸೋ ಚೇಂಜ್ ಆಗ್ತವೆ. ಇಲ್ಲಿ ಕೊಟ್ಟಿರೋದೇನು? ಎಷ್ಟು ಡಿಗ್ರಿ ಫ್ಯಾರನ್ ಹೀಟ್ ಕೊಟ್ಟಾರ? 131 ಡಿಗ್ರಿ ಫ್ಯಾರನ್ ಕೊಟ್ಟಾರ. ಸೊ ಅಲ್ಲಿ ನಾವು ಲಾಸ್ಟ್ ಸ್ಟೆಪ್ಪು ಪ್ಲಸ್ 32 ಮಾಡಿದ್ದೇವಲ್ಲ, ಇಲ್ಲಿ ಅದೇನು ಮಾಡಬೇಕು? ಫಸ್ಟ್ ಸ್ಟೆಪ್ ತಗೋಬೇಕು. ಸೊ ಅಲ್ಲಿ ಮೈನಸ್ ಪ್ಲಸ್ 32 ಇದ್ದಿದ್ದಿಲ್ಲ, ಏನು ಮಾಡಬೇಕು? ಮೊದಲಿನ ಸ್ಟೆಪ್ಪು ಮೈನಸ್ 32. ಸೊ ಮೈನಸ್ 131 ಮೈನಸ್ 32 ಮಾಡಿದ್ರೆ ಆನ್ಸರ್ ಏನು ಬಂತು? 999 ಬಂತು. ಸೊ ಸೆಕೆಂಡ್ ಸ್ಟೆಪ್ ಏನು ಮಾಡಬೇಕು ಅಂತಂದರೆ ಅಲ್ಲಿ ಸೆಕೆಂಡ್ ಸ್ಟೆಪ್ಪು ಡಿವೈಡೆಡ್ ಬೈ ಎಷ್ಟಿತ್ತು? 5 ಇತ್ತು. ಇಲ್ಲಿ ಏನು ಮಾಡಬೇಕು? ಅದು ಇಂಟು ಮಾಡ್ಬೇಕು, ಅಂದರೆ ಅದರದ್ದು ರಿವರ್ಸ್. ಸೊ ಆನ್ಸರ್ ಎಷ್ಟು ಬರ್ತದೆ? 495 ಬರ್ತದೆ. 5 9 45, ಮತ್ತು ಅದು 5 9 45 ಪ್ಲಸ್ 5 ಮಾಡಿದ್ರೆ 49 ಆಗ್ತದೆ, 495 ಬರ್ತದೆ. ಸೊ ಲಾಸ್ಟ್ ಸ್ಟೆಪ್ ಏನು ಮಾಡಬೇಕು? ಅಲ್ಲಿ ಮೊದಲಿನ ಸ್ಟೆಪ್ಪು ಇಂಟು ಇದ್ರೆ ಇಲ್ಲಿ ಲಾಸ್ಟ್ ಸ್ಟೆಪ್ ಏನಾಗ್ತದೆ? ಡಿವೈಡ್ ಆಗ್ತದೆ. ಡಿವೈಡೆಡ್ ಬೈ 9 ಮಾಡಿದ್ರೆ ನಮಗೆ ಆನ್ಸರ್ ಏನು ಬರ್ತದೆ? 55 ಬರ್ತದೆ. ಯಾವ ಒಂದು ಸ್ಟೆಪ್ಪಿಂದು ರಿವರ್ಸ್ ನಾವು ಮಾಡಿದೆವು ಅಂತಂದ್ರೆ ಗೊತ್ತಾಗ್ತದೆ. ಸೆಲ್ಸಿಯಸ್ ಟು ಫ್ಯಾರನ್ ಹೀಟ್ ಮಾಡುವಾಗ ಫಸ್ಟ್ ಏನು ಮಾಡಬೇಕು? ಇಂಟು 9 ಮಾಡಬೇಕು, ಡಿವೈಡೆಡ್ ಬೈ 5 ಪ್ಲಸ್ 32 ಮಾಡಬೇಕು. ಅದೇ ಫ್ಯಾರನ್ ಹೀಟು ಸೆಲ್ಸಿಯಸ್ ಮಾಡಿದಾಗ ಅದ್ರ ಲಾಸ್ಟ್ ಸ್ಟೆಪ್ ಇಕ್ಕಲ್ಲಿ ಫಸ್ಟ್ ಸ್ಟೆಪ್ ತೊಗೋಬೇಕು, ಮೈನಸ್ 32, ಆಮೇಲೆ ಇಂಟು 5 ಡಿವೈಡೆಡ್ ಬೈ 9. ಈ ರೀತಿಯಾಗಿ ಮಾಡಿದೆ ಅಂದ್ರೆ ನಮಗೇನು ಮಾಡ್ತದೆ? ಆನ್ಸರ್ಸ್ ಬರ್ತದೆ. ಸೊ ಇದ್ರ ಮ್ಯಾಗೆ ಕ್ವಶನ್ಸ್ ಕೇಳಿರು CTIದಾಗ. ಸೊ ಎರಡನೇ ಎಕ್ಸಾಂಪಲ್ ನೋಡಿರಿ, ಇಲ್ಲಿ 86 ಫ್ಯಾರನ್ ಹೀಟ್ ಕೊಟ್ಟರು. ಈಗ ನಾವು ಫ್ಯಾರನ್ ಟು ಸೆಲ್ಸಿಯಸ್ ಮಾಡಬೇಕು. ಸೊ ಫಸ್ಟ್ ಸ್ಟೆಪ್ ಏನು? ಮೈನಸ್ 32. 86 ಮೈನಸ್ 32 ಮಾಡಿದಾಗ ನಮ್ಗೆ ಆನ್ಸರ್ ಎಷ್ಟು ಬರ್ತದೆ? 54 ಬರ್ತದೆ. ಈ 54 ಬಂದಿರೋ ಆನ್ಸರ್ಗೆ ಏನು ಮಾಡಬೇಕು? ಇಂಟು 5. ಎಷ್ಟು ಬರ್ತದೆ? ಇಂಟು 5 ಮಾಡಿದ್ರೆ 270 ಬರ್ತದೆ. ಈ 270 ಬಂದಿರೋ ಡಿವೈಡ್ ಆನ್ಸರ್ಗೆ ಏನು ಮಾಡಬೇಕು? ಡಿವೈಡೆಡ್ ಬೈ 9 ಮಾಡಬೇಕು. ಆವಾಗ ಏನು ಬರ್ತದೆ ನಮಗೆ? ಡಿವೈಡೆಡ್ ಬೈ 9 ಮಾಡಿದ್ರೆ 30 ಡಿಗ್ರಿ ಬರ್ತದೆ. ಯಾವ ರೀತಿ ಅಂದ್ರೆ 9 3 ಝ 9 1 ಝ 9, 9 3 ಝ 27, 0 as it is. So answer ಏನು ಬಂತು? 30 ಡಿಗ್ರಿ ಸೆಲ್ಸಿಯಸ್ ಬಂತು. ಸೊ ಅದೇ ರೀತಿಯಾಗಿ ಲಾಸ್ಟ್ ನೋಡ್ರಿ, 185 ಫ್ಯಾರನ್ ಹೀಟ್ ಕೊಟ್ಟಾರ. ಫಸ್ಟ್ ಸ್ಟೆಪ್ ಏನು ಮಾಡಬೇಕು? ಮೈನಸ್ 32. ಆಮ್ಯಾಗ ಬಂದಿರೋದು ಎಷ್ಟು ಆನ್ಸರು? 153. ಅದಕ್ಕೆ ಬಂದಿದ್ದ ಆನ್ಸರ್ಗೆ ಏನು ಮಾಡಬೇಕು? ಇಂಟು 5 ಮಾಡಬೇಕು. ಎಷ್ಟು ಬಂತು? 765 ಬಂತು. ಈ 765 ಆನ್ಸರ್ಗೆ ಏನು ಮಾಡಬೇಕು? ಡಿವೈಡೆಡ್ ಬೈ 9 ಮಾಡಬೇಕು. 9 ಮಾಡಿದ್ರೆ ಎಷ್ಟು ಬರ್ತದೆ? 9 1 ಝ 9, 9 8 ಝ 72. ಸೊ ಅಲ್ಲಿ 45 ಅದ, 9 5 ಝ 45. ಈ ರೀತಿಯಾಗಿ ನಾವು ಫ್ಯಾರನ್ ಹೀಟ್ ಟು ಸೆಲ್ಸಿಯಸ್ ಮತ್ತು celsius to Fahrenheit conversion ನೋಡಿದೆವು. ಸೊ ಇಲ್ಲಿವರೆಗೆ ಈ ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತು ಸಪೋರ್ಟ್ ಮಾಡಿರಿ.